Kalki two eight nine eight A D cinema ಮೊದಲನೇ ದಿನ ಫಸ್ಟ್ ದಿನ ಬಂದ್ಬಿಟ್ಟು ಇನ್ನೂರು ಕೋಟಿ ಕಲೆಕ್ಷನ್ ಮಾಡುತ್ತೆ ಅಂತ ಪ್ರತಿಯೊಬ್ಬರು ಮಾತಾಡ್ತಿದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ. ಅದ್ರ ಜೊತೆಗೆ ಕೆಲವೊಂದು ವೆಬ್ಸೈಟ್ ಸಹ ಮಾಡುತ್ತೆ ಅಂತ ಹೇಳ್ತಾ ಇದ್ದಾವೆ. ಸೊ ಮಾತಾಡೋಣ ಬನ್ನಿ, ಏನು ಇದು ಆಗುತ್ತಾ ಇಲ್ವಾ? ಅದ್ರ ಜೊತೆಗೆ ನಿನ್ನೆ ಏನು ಮೊನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ, ತೆಲುಗು ಇಂಡಸ್ಟ್ರಿಯಲ್ಲಿ, ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ bus, welcome back to the Gajendra two point zero family cinema news episode number thirty ತ್ರೀಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಡೈರೆಕ್ಟ್ ಮೊದಲನೇ ನ್ಯೂಸ್ ವಿಷಯಕ್ಕೆ ಬಂದರೆ Kalki two eight nine eight A D cinema Times of India ವೆಬ್ಸೈಟಲ್ಲಿ, ಅದ್ರ ಜೊತೆಗೆ ದೊಡ್ಡ ದೊಡ್ಡ ವೆಬ್ಸೈಟ್ಸಲ್ಲಿ ಅಂದರೆ ಅಫಿಷಿಯಲಿ ವೆಬ್ಸೈಟ್ಸಲ್ಲಿ ಇನ್ನೂರು ಕೋಟಿ ಕಲೆಕ್ಷನ್ ಮಾಡುವ ಚಾನ್ಸಸ್ ಇದೆ ಅಂತ ಮಾತಾಡ್ತಿದ್ದಾರೆ. ಸೊ ಅದ್ರ ಜೊತೆಗೆ ದೊಡ್ಡ ದೊಡ್ಡ ರಿಪೋರ್ಟರ್ಸ್ ಯಾರೆಲ್ಲ ಇದ್ದಾರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ, ತುಂಬಾ ಮೇಧಾವಿಗಳು ಯಾರೆಲ್ಲ ಇದ್ದಾರೆ, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಇನ್ನೂರು ಕೋಟಿ ಫಸ್ಟ್ ಡೇ ಈಸಿಯಾಗಿ ಕಲೆಕ್ಟ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ನಮ್ಮ ಇಂಡಿಯಾದಲ್ಲೇ ಸುಮಾರು ಅರವತ್ತರಿಂದ ಎಂಬತ್ತು ಕೋಟಿ ಕಲೆಕ್ಷನ್ ಆಗುವ ಚಾನ್ಸಸ್ ಇದೆ ಮೊದಲನೇ ದಿನ ಅಂತ ಮಾತಾಡ್ತಾ ಇದ್ದಾರೆ. ಸೊ ನೋಡುಮ, ಇವತ್ತು ಇಪ್ಪತ್ತ ಆರನೇ ತಾರೀಕು, ನಾಳೆ ಗೊತ್ತಾಗ್ಬಿಡುತ್ತೆ. ಫಸ್ಟ್ ಡೇ ಫಸ್ಟ್ ಶೋ ಯಾರೆಲ್ಲ ನೋಡ್ತಾರೆ ಅವರು ಥಿಯೇಟರಿಂದ ಹೊರಗೆ ಬಂದಿದ ತಕ್ಷಣ ಅವರೇನಾದರೂ ಒಂದು ಒಳ್ಳೆಯ ಗುಡ್ ಟಾಕ್ ಕೊಟ್ಟರೆ ಖಂಡಿತವಾಗ್ಲೂ ಸಿನಿಮಾನ ಯಾರೂ ಸಹ ಬೀಟ್ ಮಾಡೋಕ್ಕೆ ಆಗೋದೇ ಇಲ್ಲ, ಕಿತ್ಕೊಂಡು ಹೋಗ್ತಾ ಇರುತ್ತೆ. ಪ್ರತಿಯೊಬ್ಬರೂ ಸೆಕೆಂಡ್ ಟೈಮ್ ಕೂಡ ನೋಡೋಕ್ಕೆ ಚಾನ್ಸಸ್ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಬುಕ್ಕಿಂಗ್ ವಿಷಯಕ್ಕೆ ಬಂದರೆ ಬುಕ್ಕಿಂಗ್ಸ್ ನೀವು ಈಗಾಗಲೇ ನೋಡಿರ್ತೀರ, ಎಲ್ಲೂ ಸಹ ಟಿಕೆಟ್ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಬುಕ್ಕಿಂಗ್ ಬುಕ್ ಮೈ ಶೋ ಅಲ್ಲಿ ಒಂದು ಗ್ಲಿಚ್ ಆಗಿರೋ ಕಾರಣದಿಂದ kalki ಅನ್ನೋ ಒಂದು ಹಳೆಯ ಸಿನಿಮಾ ಒಂದಿದೆ ಆಯಿತಾ, ರಾಜಶೇಖರ್ ಅವ್ರದ್ದು. ಸೊ ಆ ಸಿನಿಮಾನ ಪಾಪಪ್ ಆಗ್ತಾ ಇತ್ತು, ನಾನು ಸಹ ನೋಡಿದೆ ಬುಕ್ಕಿಂಗ್ ಮಾಡುವಾಗ. ಸೊ ರಾಜಶೇಖರ್ ಅವರ ಸಿನಿಮಾ kalki ಅಂತ ಪಾಪಪ್ ಆಗ್ತಾ ಇತ್ತು. ಸಾಕಷ್ಟು ಜನ ಬಂದ್ಬಿಟ್ಟು ಅವರ ಸಿನಿಮಾನ ಬುಕ್ ಮಾಡಿಕೊಂಡು ಸಾಕಷ್ಟು ಥಿಯೇಟರ್ಸ್ನ ಫುಲ್ ಮಾಡಾಕಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಅದ್ರ ಜೊತೆಗೆ ಬುಕ್ ಮೈ ಶೋ ಅವರು ಬಂದ್ಬಿಟ್ಟು ಹೇಳಿದ್ದಾರೆ, ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ನೀವು ಗೊಂದಲ ಪಡೋ ಅವಶ್ಯಕತೆ ಇಲ್ಲ. If in case ಏನಾದರೂ ನೀವು ಆ ಸಿನಿಮಾದ ಟಿಕೆಟ್ ಬುಕ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಅದೇ ಟಿಕೆಟ್ನ ಇಟ್ಕೊಂಡು Kalki two eight nine eight A D ಸಿನಿಮಾನ ನೀವು ಥಿಯೇಟರಲ್ಲಿ ಕೂತ್ಕೊಂಡು ನೋಡ್ಬೋದು ಅಂತ ಮಾಹಿತಿನ ಅವರೇ ಸ್ವತಃ ಹೇಳಿದ್ದಾರೆ. ಸೊ ಇದೊಂಥರ ಗ್ಲಿಚ್ ಅಂತಲೇ ಹೇಳ್ತೀನಿ, ಅವರು ಸ್ವತಃ ಗ್ಲಿಚ್ ಅಂತಲೇ ಹೇಳಿದ್ದಾರೆ. ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ಸ್ಯಾಂಡಲ್ವುಡ್ ಸಲಗ ಭೀಮಾ ಸಿನಿಮಾದ ಒನ್ ಲೈನ್ ಸ್ಟೋರಿನ ದುನಿಯಾ ವಿಜಯ್ ಸರ್ ಅವರು ಹೇಳಿದ್ದಾರೆ. ಸೊ ಇದು ಸಾಕಷ್ಟು ದಿನಗಳ ಹಿಂದೆನೇ ಗೊತ್ತಿತ್ತು ಸಾಕಷ್ಟು ಜನರಿಗೆ, ಆದರೆ ಮತ್ತೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ ಸಿನಿಮಾ ಕಂಪ್ಲೀಟಾಗಿ ಒಂದು ಡ್ರಗ್ ಅಂಡರ್ವರ್ಲ್ಡ್ ಮಾಫಿಯಾ ಬಗ್ಗೆ ಹೇಳ್ತಾ ಇದ್ದಾರೆ. ಸಾಕಷ್ಟು ಯೂತ್ಸ್ ಬಂದ್ಬಿಟ್ಟು ಈ ಡ್ರಗ್ಸ್ಗೆ ಅಡಿಕ್ಟ್ ಆಗಿ ಆ ಅಡಿಕ್ಷನ್ನಿಂದ ಸಾಕಷ್ಟು ಜನರ ಲೈಫ್ನ ಹಾಳು ಮಾಡ್ಕೊತಿರೋರ ಬಗ್ಗೆ ಈ ಮಾಡಿರುವ ಒಂದು ಕಥೆ ಇದು ಅಂತ ಸ್ವತಃ ದುನಿಯಾ ವಿಜಯ್ ಸರ್ ಅವರೇ ಬಿಟ್ಕೊಟ್ಟಿದ್ದಾರೆ ಮಾಹಿತಿನ. ಇನ್ನು ಆಗಸ್ಟ್ ಒಂಬತ್ತನೇ ತಾರೀಕಿಗೆ ಡೇಟ್ನ ಲಾಕ್ ಮಾಡ್ಕೊಂಡಿದ್ದಾರೆ. ಸೊ ಆಗಸ್ಟ್ ಒಂಬತ್ತನೇ ತಾರೀಕು ಪ್ರತಿಯೊಬ್ಬ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡೋಣ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ನ್ಯೂಸ್ ವಿಷಯಕ್ಕೆ ಬಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ವಿನಯ್ ಅವರು ಬಂದ್ಬಿಟ್ಟು ವಿಲನ್ ಕ್ಯಾರೆಕ್ಟರನ್ನು ಮಾಡ್ತಾ ಇದ್ದಾರೆ. ಯಾವ ಸಿನಿಮಾದಲ್ಲಿ ಅಂದರೆ ದರ್ಶನ್ ಸರ್ ಅವರು ಮಾಡ್ತಿರುವ ಡೆವಿಲ್ ಸಿನಿಮಾದಲ್ಲಿ ವಿಲನ್ ಕ್ಯಾರೆಕ್ಟರ್ಗೆ ಅವ್ರಿಗೆ ಪಾತ್ರವನ್ನು ಕೊಟ್ಟಿದ್ದಾರೆ ಅಂತ ಮಾಹಿತಿ ಅನ್ನೋದು ಅವರೇ ಸ್ವತಃ ಹಂಚ್ಕೊಂಡಿದ್ದಾರೆ ಒಂದು ಬ್ರಾಡ್ಕಾಸ್ಟಲ್ಲಿ. ನೆಕ್ಸ್ಟ್ ಮಾಹಿತಿ ಏನಪ್ಪ ಅಂದರೆ ಆಲ್ ಐಸ್ ಆನ್ max ಅಂತ ಒಂದು ಪೋಸ್ಟರ್ನ ಕ್ರಿಯೇಟ್ ಮಾಡಿ ಎ ಐ ಮೂಲಕ ಸಾಕಷ್ಟು ಜನ ಟ್ರೆಂಡ್ ಮಾಡ್ತಿದ್ದಾರೆ ಟ್ವಿಟರಲ್ಲಿ. ಸೊ ಯಾವಾಗ ರಿಲೀಸ್ ಆಗ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಅನ್ನೋದು ಬರಬೇಕಾಗಿದೆ. ನನ್ನ ಅನಿಸಿಕೆ ಆ್ಯಂಡ್ ಇಂಡಸ್ಟ್ರಿಯ ಅನಿಸಿಕೆ ಏನಪ್ಪ ಅಂದರೆ ಆಗಸ್ಟ್ ಹದಿನೈದನೇ ತಾರೀಕು ಲಾಕ್ ಮಾಡ್ತಾರೆ max ಸಿನಿಮಾದ ಕಿಚ್ಚ ಸುದೀಪ್ ಸರ್ ಅವರ max ಸಿನಿಮಾನ ಅಂತ ಪ್ರತಿಯೊಬ್ಬರೂ ಹೇಳ್ತಾ ಇದ್ದಾರೆ. ಸೊ ನೋಡುಮ, ಆಗಸ್ಟ್ ಹದಿನೈದನೇ ತಾರೀಕಿಗೆ ಲಾಕ್ ಮಾಡ್ತಾರೆ ಅಥವಾ ಇನ್ನು ಮುಂದಕ್ಕೆ ಏನಾದರೂ ತಗೊಂಡು ಹೋಗ್ತಾರಾ ಅಂತ ನೋಡಬೇಕಾಗಿದೆ. ಇನ್ನು ನೆಕ್ಸ್ಟ್ ಮಾಹಿತಿ ಏನಪ್ಪ ಅಂದರೆ ಕುಂದಾಪುರಕ್ಕೆ Kalki two eight nine eight A D ಸಿನಿಮಾದ ಬುಜ್ಜಿ, ನೀವು ಈಗಾಗಲೇ ನೋಡಿರ್ತೀರ, ಒಂದು ಕಾರ್ನ ಬಿಲ್ಡ್ ಮಾಡಿದ್ದಾರೆ ಸಿನಿಮಾಗೋಸ್ಕರನೇ, ಏಳು ಕೋಟಿ ಖರ್ಚು ಮಾಡಿದ್ದಾರೆ ಅಂತ ಮಾಹಿತಿ. ಸೊ ಆ ಸಿ ಆ ಕಾರ್ ಏನಿದೆ ಅದು ಕುಂದಾಪುರಕ್ಕೆ ಬಂದು ನಮ್ಮ ರಿಷಬ್ ಶೆಟ್ಟಿ ಅವರು ಬಂದ್ಬಿಟ್ಟು ಅದನ್ನು ಡ್ರೈವ್ ಮಾಡಿ ಅವರ ಎಕ್ಸ್ಪೀರಿಯನ್ಸ್ನ ಹೇಳ್ಕೊಂಡು ಒಂದು ರೀಲ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ ಸಿನಿಮಾದ ಪ್ರಮೋಷನ್ಸ್ಗೋಸ್ಕರ. ಸೊ ಇನ್ನು ಲಾಸ್ಟ್ ಆ್ಯಂಡ್ ಫೈನಲ್ ನ್ಯೂಸ್ ವಿಷಯಕ್ಕೆ ಬಂದರೆ ತಮಿಳ್ ಇಂಡಸ್ಟ್ರಿಯಿಂದ ಅಟ್ಲಿ ಅವರ ನೆಕ್ಸ್ಟ್ ಸಿನಿಮಾ ಯಾವುದಪ್ಪ ಅಂದರೆ ಬಾಲಿವುಡ್ಡಲ್ಲೇ ಮತ್ತೊಂದು ಸಿನಿಮಾನ ಮಾಡ್ತಿದ್ದಾರೆ ಸಲ್ಮಾನ್ ಖಾನ್ ಜೊತೆ ಅಂತ ಮಾಹಿತಿಗಳು ಬಂದಿತ್ತು. ಇವಾಗ ಬರ್ತಿರೋ ನ್ಯೂಸ್ ಏನಪ್ಪ ಅಂದರೆ ಸಲ್ಮಾನ್ ಖಾನ್ ಒಬ್ಬರೇ ಅಲ್ಲ, ಒಂದು ಮಲ್ಟಿ ಸ್ಟಾರರ್ ಸಿನಿಮಾನ ಪ್ಲಾನ್ ಮಾಡ್ತಿದ್ದಾರೆ ಅಂತ ಮಾಹಿತಿ ಅನ್ನೋದು ಬರ್ತಾ ಇದೆ. ಸೊ ಯಾರ ಜೊತೆ ಅಂದರೆ ಸಲ್ಮಾನ್ ಖಾನ್ ಮತ್ತು ರಜನಿಕಾಂತ್ ಅವರ ಜೊತೆ, ಇಬ್ಬರ ಜೊತೆನೂ ಒಂದು ಸಿನಿಮಾನ ಮಾಡ್ತಿ ಅಂದರೆ ಇಬ್ಬರ ಆ್ಯಕ್ಟರ್ಸ್ನು ಹಾಕ್ಕೊಂಡು ಒಂದು ದೊಡ್ಡ ಸಿನಿಮಾನ ಪ್ಲಾನ್ ಮಾಡ್ತಿದ್ದಾರೆ ಬಾಲಿವುಡ್ಡಲ್ಲಿ ಅಂತ ಮಾಹಿತಿಗಳು ಅನ್ನೋದು ಬರ್ತಾ ಇದೆ. ಸೊ ಇದಿಷ್ಟಾಗಿತ್ತು ನಿನ್ನೆ ಮನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಂತ ನನ್ನ ಅನಿಸಿಕೆ. If in case ಏನಾದರೂ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಲವ್ you next video ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.